ಹಾಯ್ ಗಾಯ್ಸ್, ನಾನಿಲ್ಲಿ ರಾಗಿ ಮಾಲ್ಟ್ ಮಾಡೋದಕ್ಕೆ ಹೇಳಿ ರಾಗಿ ತೊಗೊಂಡಿದ್ದೀನಿ. ಹಾಗೆ ಒಣಜೋಳ, ಬಾರ್ಲಿ, ಇದು ನವಣೆ, ಹಾಗೆ ಬಾದಾಮಿ, ಗೋಡಂಬಿ, ಒಣಶುಂಠಿ, ಕಂಬು, ಫ್ಲ್ಯಾಕ್ಸ್ ಸೀಡ್ಸು, ಗೋಧಿ, ಇದು ಹೆಸರುಬೇಳೆ, ಸಾಮೆ, ಸೀಮೆ ಅಕ್ಕಿ, ಕಡಲೆ ಬೀಜ ಹಾಗೂ ಹುರ್ಗಡ್ಲೆ. ಸೊ ಇಲ್ಲಿ ಸುಮಾರು ಒಂದು ಹದಿನಾರು ಐಟಮ್ಸ್ ಇದೆ. ಸೊ ಇದನ್ನೆಲ್ಲ ಬಿಸಿಲಲ್ಲಿ ಒಣಗಿಸಿ ನಂತರ ಇದನ್ನು ಪುಡಿ ಮಾಡುವಂಥದ್ದು. ಇಲ್ಲಿ ನಾನೊಂದು ಸೆವೆಂಟಿ ಗ್ರಾಮಷ್ಟು ಮಖಾನ ಕೂಡ ತೊಗೊಂಡಿದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ನಾವು ಹೆಚ್ಚು ದಿನ ಇದನ್ನು ಸ್ಟೋರ್ ಮಾಡ್ಬೋದು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮಾಡೋದು. ಯಾವುದೇ ರೀತಿ ಹುಳ ಆ ಥರ ಎಲ್ಲ ಬರೋದಿಲ್ಲ. ಸೊ ಮಿನಿಮಮ್ ಅಂತಂದರೆ ಸಿಕ್ಸ್ ಮಂತ್ಸಿಂದ ಏಯ್ಟ್ ಮಂತ್ಸ್ ತನಕನೂ ಸ್ಟೋರ್ ಮಾಡಿದ್ರೆ ಏನೂ ತೊಂದರೆ ಇಲ್ಲ. ಸೊ ಅಷ್ಟರೊಳಗಡೆ ನಮಗೆ ಇದು ಪೌಡರೆಲ್ಲ ಖಾಲಿ ಆಗುತ್ತೆ. ಯಾಕಂದರೆ ಇದು ನಾವು ಡೈಲಿ ಬೇಸಿಸ್ ನಾವು ಯೂಸ್ ಮಾಡೋದ್ರಿಂದ ಬೇಗ ಖಾಲಿ ಆಗುತ್ತೆ. ಸೊ ನಾನಿಲ್ಲಿ ಏನೆಲ್ಲ ಯೂಸ್ ಮಾಡಿದ್ದೀನಲ್ಲ, ಸೊ ಅದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ಅಂದರೆ ನಾನು ಎಷ್ಟೆಷ್ಟು ಹಾಕಿದ್ದೀನಿ ಕ್ವಾಂಟಿಟಿ ಅಂತ ಹೇಳಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಬೇಕಾದವರು ಅಲ್ಲಿ ಹೋಗಿ ಚೆಕ್ ಮಾಡ್ಕೋಬೋದು. ಆ್ಯಂಡ್ ನಿಮ್ಮ ಮನೇಲಿ ಜಾಸ್ತಿ ಜನ ಇಲ್ಲ, ಕಡಿಮೆ ಇದ್ದೀವಿ ಅಂತಂದರೆ ನಾನು ಏನು ಕ್ವಾಂಟಿಟಿ ತೊಗೊಂಡಿದ್ದೀನಿ, ಸೊ ಅದರದ್ದು ಹಾಫ್ ಕ್ವಾಂಟಿಟಿ ಮಾಡ್ಕೊಂಡು ನೀವು ಇಲ್ಲಿ ತೊಗೋಬಹುದು. ಆ್ಯಂಡ್ ಈ ರೀತಿ ಮನೇಲೇ ನಾನು ಪೌಡರ್ಸ್ ಮಾಡೋದನ್ನ ತುಂಬಾ ಪ್ರಿಫರ್ ಮಾಡ್ತೀನಿ. ಹೊರಗಡೆಯಿಂದ ಬೈ ಮಾಡೋದಿಲ್ಲ. ಈ ಮಿಲ್ಕ್ ಪೌಡರ್ಸ್ ಆಗಿರ್ಬೋದು, ಈ ರೀತಿ ಮಾಲ್ಟ್ ಪೌಡರ್ಸ್ ಆಗಿರ್ಬೋದು, ಇದನ್ನೆಲ್ಲ ನಾವು ಮನೆಯಲ್ಲೇ ಮಾಡ್ಕೋತೀವಿ. ಖಾರದ ಪುಡಿ ಆಗಿರ್ಬೋದು, ಆ ರೀತಿ ಯಾವುದೇ ರೀತಿ ಪೌಡರ್ಸ್ ಆಗಿದ್ರೂ ಕೂಡ ನಾವು ಮನೆಯಲ್ಲೇ ಈ ರೀತಿ ಮಾಡೋದು. ಯಾಕಂದರೆ ನನಗದು ಸಿಕ್ಕಾಪಟ್ಟೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ. ಯಾಕಂದರೆ ನಮ್ಗೆ ಯಾವ್ಯಾವ ಪದಾರ್ಥ ಎಷ್ಟೆಷ್ಟು ಹಾಕಿರ್ತೀವಿ ಅನ್ನೋದು ನಮಗೆ ಗೊತ್ತಿರತ್ತಲ್ವ. ಸೊ ನಾವು ಕಣ್ಣಿಂದ ನೋಡಿರ್ತೀವಿ, ಮಾಡಿರ್ತೀವಿ. ಸೊ ಕಂಪ್ಲೀಟ್ಲಿ ನಮಗೊಂಥರ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಸೊ ಹಾಗಾಗಿ ನಾನು ಇದನ್ನ ಪ್ರಿಫರ್ ಮಾಡ್ತೀನಿ. ಆ್ಯಂಡ್ ನಾವು ಕಂಪ್ಲೀಟಾಗಿ ಪ್ರತಿಯೊಂದು ಪದಾರ್ಥನೂ ಕ್ಲೀನ್ ಮಾಡಿ ಹಾಕಿರ್ತೀವಿ, ತುಂಬ ಹೈಜೀನ್ ಮೇಂಟೈನ್ ಮಾಡಿರ್ತೀವಿ. ಸೊ ಹಾಗಾಗಿ ಮಕ್ಳಿಗೆ ಕೊಡೋದು, ದೊಡ್ಡೋರು ಕೂಡ ಕುಡಿತಾರೆ. ಇದು ಇದನ್ನು ಈ ಮಾಲ್ಟ್ ಎಸ್ಪೆಷಲಿ ಟೂ ಇಯರ್ಸ್ ಮೇಲೆ ಪಟ್ಟವರಿಂದ ಹಿಡಿದು ವಯಸ್ಸಾಗಿರೋರ ತನಕನೂ ತೊಗೋಬೋದು, ಏನೂ ತೊಂದರೆ ಇಲ್ಲ. ಆ್ಯಂಡ್ ಇದು ಕಡಲೆ ಬೀಜ ಸಪ್ರೇಟಾಗಿ ಏನಕ್ಕೆ ಇಟ್ಕೋತಾ ಇದ್ದೀನಿ ಅಂದರೆ ಅದು ಸಿಪ್ಪೆ ತೆಗಿಬೇಕು, ಅದಕ್ಕೋಸ್ಕರ. ಆ್ಯಂಡ್ ಇದು ಒಣಶುಂಠಿ ಬಂದು ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೋತಾ ಇದ್ದೀನಿ. ಇದರಲ್ಲೂ ಕೂಡ ಹುಳ ಬರೋವಂಥ ಚಾನ್ಸಸ್ ಇರುತ್ತೆ. ಸೊ ಈ ಥರ ಬಿಸಿ ಮಾಡಿಕೊಂಡ್ರೆ ಅದು ಹುಳ ಬರೋದು ಅವಾಯ್ಡ್ ಆಗುತ್ತೆ, ಜಾಸ್ತಿ ದಿವಸ ಸ್ಟೋರ್ ಮಾಡ್ಬೋದು. ಆ್ಯಂಡ್ ಮಖಾನ ಕೂಡ ಪ್ರತಿಯೊಂದು ಐಟಮನ್ನು ನಾನು ಸಪ್ರೇಟಾಗಿ ಈ ರೀತಿ ಫ್ರೈ ಮಾಡ್ಕೋತಾ ಇದ್ದೀನಿ ನೋಡಿ. ಈ ರೀತಿ ಲಾಸ್ಟಲ್ಲಿ ರಾಗಿ ಏನಿದೆ ಅದನ್ನು ತೊಗೊಂಡಿದ್ದೀನಿ. ಇದು ಮೊಳಕೆ ಕಟ್ಟಿ ಕೂಡ ತೊಗೋಬೋದು, ಬಟ್ ನನಗೆ ಟೈಮ್ ಇರಲಿಲ್ಲ ಅಂತ ಹೇಳಿ ನಾನು ಹಾಗೆ ಜಸ್ಟ್ ವಾಶ್ ಮಾಡಿ ಬಿಸಿಲಲ್ಲಿ ಒಣಗಿಸ್ದೆ ಅಷ್ಟೇ. ನೋಡಿ, ಈ ರೀತಿ ಕುಟ್ಟಿ ಪುಡಿ ಮಾಡ್ಕೊಳ್ಬೇಕು. ಪುಡಿ ಮಾಡ್ಕೊಂಡು ನಂತರ ನಾವು ಅದಕ್ಕೆ ಮಿಕ್ಸ್ ಮಾಡಿ ಮಿಲ್ಲಿಗೆ ಕೊಡಬೇಕು. ಸೊ ನೋಡಿ, ಕಂಪ್ಲೀಟಾಗಿ ರೆಡಿಯಾಗಿದೆ. ಇವಾಗ ಮಿಲ್ಲಿಗೆ ಕೊಡೋದಕ್ಕೆ ಕಂಪ್ಲೀಟ್ಲಿ ರೆಡಿ. ಸೊ ಕಡಲೆ ಬೀಜ ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವಾಗ ಇದನ್ನು ಏನಿದ್ರು ಎತ್ಕೊಂಡೋಗಿ ಮಿಲ್ಲಿಗೆ ಕೊಟ್ಟು ಪೌಡರ್ ಮಾಡಿಸೋದು ಅಷ್ಟೇ. ಸೊ ಹಾಗಿದ್ರೆ ಬನ್ನಿ, ಮಿಲ್ಲಿಗೆ ಹೋಗಿ ಪೌಡರ್ ಮಾಡಿಸೋಣ. ಇವಾಗ ಮಿಲ್ಲಿಗೆ ಕೂಡ ಬಂದೆ ನಾನು, ಪೌಡರ್ ಮಾಡಲಿಕ್ಕೆ ಹಾಕಿದ್ದೀನಿ. ಸೊ ಇದು ಟೂ ಟೈಮ್ಸ್ ಪೌಡ್ರ್ ಮಾಡಿಸ್ದೆ ನಾನು, ಯಾಕಂದರೆ ಅದು ಫಸ್ಟ್ ಟೈಮ್ ಮಾಡಿದಾಗ ಸ್ವಲ್ಪ ತರಿ ತರಿ ಇತ್ತು, ಫೈನ್ ಪೌಡರ್ ಆಗಿರಲಿಲ್ಲ. ಸೊ ಆ ಕಾರಣಕ್ಕಾಗಿ ಸೆಕೆಂಡ್ ಟೈಮ್ ಹಾಕಿ ನಾನು ಫುಲ್ ನೈಸ್ ಪೌಡರ್ ಮಾಡಿಕೊಂಡೆ.
ಆ್ಯಂಡ್ ಗೈಸ್, ನನಗೆ ಇದು ಮಾಡಲಿಕ್ಕೆ ಅರೌಂಡ್ ಒನ್ ಆ್ಯಂಡ್ ಹಾಫ್ ಅವರ್ಸಿಂದ ಟೂ ಅವರ್ಸ್ ತನಕ ನನಗೆ ಟೈಮ್ ಬೇಕಾಯಿತು. ನಮ್ಮ ಹೆಲ್ತ್ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಆಬ್ವಿಯಸ್ಲಿ ನಾವು ಈ ರೀತಿ ಮಾಡಲೇಬೇಕು, ಬೇರೆ ಆಪ್ಷನ್ನೇ ಇಲ್ಲ.
ಆ್ಯಂಡ್ ನಾವಿಲ್ಲೇನು ಕ್ವಾಂಟಿಟಿ ತೊಗೊಂಡಿರ್ತೀವಲ್ಲ, ಸೊ ಅದ್ರದ್ದು ತ್ರಿಬಲ್ ಕ್ವಾಂಟಿಟಿ ಆಗುತ್ತೆ ಪೌಡರು. ನಾನು ನೋಡಿ, ನಾನು ತೊಗೊಂಡಿದ್ದ ಕ್ವಾಂಟಿಟಿಗೆ ಆಲ್ಮೋಸ್ಟ್ ಒಂದು ಮುಕ್ಕಾಲು ಬಕೆಟ್ ಹತ್ತತ್ರ ಆಗಿದೆ. ಆ್ಯಂಡ್ ನಿಜವಾಗ್ಲೂ ಸ್ಮೆಲ್ ಎಷ್ಟು ಘಮ್ ಅಂತ ಬರ್ತಿತ್ತು ಅಂತಂದರೆ ಮಾಲ್ಟದು ಸಿಕ್ಕಾಪಟ್ಟೆ ಸ್ಮೆಲ್ ಬರ್ತಾಯಿತ್ತು. ಆ್ಯಂಡ್ ನೋಡಿ ಇಲ್ಲಿ ಎಷ್ಟಾಗಿದೆ ಅಂತ ಹೇಳಿ ಈ ರೀತಿ ಒಂದು ಮುಕ್ಕಾಲು ಬಕೆಟ್ ಫುಲ್ ಆಗಿದೆ. ಆ್ಯಂಡ್ ಮನೆಗೆ ತಂದು ಈ ರೀತಿ ಒಣಗಿ ಹಾಕಬೇಕು, ಯಾಕಂದರೆ ತುಂಬ ಬಿಸಿ ಇರುತ್ತಲ್ವ, ಸೊ ಹಾಗಾಗಿ ಸುಟ್ಟೋಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನಿಲ್ಲಿ ಒಣಗಾಕ ಹಾಕಿದ್ದೀನಿ. ಆ್ಯಂಡ್ ಇದು ಜಸ್ಟ್ ನಾನು ಒಂದ್ರಿ ಆಡಿ ನೋಡಿದೆ, ಅದೇನಾದ್ರು ಹೊಟ್ಟೆನಾದರೂ ಬರುತ್ತಾ ಅಂತ ಹೇಳಿ. ನಾವು ಪ್ರತಿಯೊಂದು ಕ್ಲೀನ್ ಮಾಡಿ ಹಾಕಿರೋದ್ರಿಂದ ಆ ರೀತಿ ಒಟ್ಟೆಲ್ಲ ಏನೂ ಬಂದಿಲ್ಲ. ಆ್ಯಂಡ್ ಮಾಲ್ಟ್ ಮಾಡೋದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you, bye.